ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ರೆಡಿಮೇಡ್ ಬ್ಲೌಸ್ಗಳನ್ನು ನೋಡ್ತಾ ಇದ್ದೀವಿ. ಇವತ್ತು ನೋಡಿರುವಂಥ ಬ್ಲೌಸ್ಗಳಲ್ಲಿ ಕೆಲವೊಂದು ಸ್ಪೆಷಲ್ ಬ್ಲೌಸ್ಗಳಂತಾನೆ ಹೇಳ್ಬೋದು. ಏನಂದರೆ ಮಲ್ಟಿ ಕಲರಲ್ಲಿ ಇರುತ್ತೆ. ಆ ಎಲ್ಲ ಬ್ಲೌಸ್ಗಳು ನೀವು ಒಂದು ಇಟ್ಕೊಂಡ್ರೆ ನಾಲ್ಕೈದು ಸಾರಿಗಳಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ಸ್ಟಿಚಿಂಗ್ ಬೆಲೆಯಲ್ಲಿನೇ ನಿಮಗೆ ರೆಡಿಮೇಡ್ ಆಗಿರುವಂಥ ಬೆಸ್ಟ್ ಕ್ವಾಲಿಟಿ ಬ್ಲೌಸ್ಗಳನ್ನು ಕೊಡ್ತಾ ಇದ್ದಾರೆ. ಈ ಶಾಪ್ ಹೆಸರು Karnataka Fashion ಅಂತ ಹೇಳಿ. ಇದು ಲೊಕೇಟ್ ಆಗಿರೋದು ಬೆಂಗಳೂರಿನ T Dasarahalli metro station near ಅಲ್ಲೇನೆ ಬರುತ್ತೆ, ರಾಮ್ ಮಂದಿರ್ ಮೇನ್ ರೋಡಲ್ಲೇ ಬರುತ್ತೆ. ಸೊ ಕಂಪ್ಲೀಟ್ ಅಡ್ರೆಸ್ ಮತ್ತು ಲೊಕೇಶನ್ ಲಿಂಕ್ ಏನಿದೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತುಂಬ ಜನ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಅಂತ ಹೇಳಿರ್ತಾರೆ. ನಾನು ಕಂಪ್ಲೀಟ್ ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಲೊಕೇಶನ್ ಥ್ರೂ ಆರಾಮಾಗಿ ಹೋಗ್ಬೋದು. ಇನ್ನು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ವಿಡಿಯೋ ಕಾಲ್ ಆಪ್ಷನ್ ಇರುತ್ತೆ. ವಿಡಿಯೋ ಕಾಲ್ ಮಾಡಿ ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಕೋಬೋದು. ಆಲ್ ಓವರ್ ಇಂಡಿಯಾ ಇವರು ಶಿಪ್ಮೆಂಟ್ ಮಾಡ್ತಾರೆ. ಹಾಗೆ ಮಗ್ಗಮ್ ಆರಿ ಎಂಬ್ರಾಯ್ಡ್ರಿ ಮಾಡಿರುವಂಥ ಬ್ಲೌಸ್ ಮೆಟೀರಿಯಲ್ ಕೂಡ ಇರುತ್ತೆ. ಎಲ್ಲಾನು ಕಾಟನ್ ಸಿಲ್ಕ್ ಮೆಟೀರಿಯಲ್ ಇರುತ್ತೆ. ಇವ್ರ ಹತ್ರ ನಿಮಗೆ ಕಾಟನ್ ಸಿಲ್ಕ್ ಮಗ್ಗಮ್ ಆರಿ ಎಂಬ್ರಾಯ್ಡ್ರಿ ಮಾಡಿರುವಂಥ ಬ್ಲೌಸ್ಗಳ ಮೇಲೆ ಇವಾಗ ಕ್ಲಿಯರೆನ್ಸ್ ಸೇಲ್ ಕೂಡ ನಡೀತಾ ಇದೆ. ಸೊ ಕ್ಲಿಯರೆನ್ಸ್ ಸೇಲ್ದು ಲಾಸ್ಟ್ ವಿಡಿಯೋ ಮಾಡಿದೀವಿ, ನೋಡಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದರಲ್ಲಿ ಇರುವಂಥ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಸಿಂಗಲ್ ಬೇಕಾ, ಬಲ್ಕಲ್ಲಿ ಕ್ವಾಂಟಿಟಿ ಬೇಕಾಗಿದ್ರು ಕೂಡ ಇವರು ಕೊಡ್ತಾರೆ. ಇನ್ನು ಕಸ್ಟಮೈಸ್ ಸ್ಟಿಚಿಂಗ್ ಕೂಡ ಇರುತ್ತೆ. ಇವ್ರ ಹತ್ರ ನೀವೇನಾದರೂ ನಾಲ್ಕು ಮೆಟೀರಿಯಲ್ ತಗೊಂಡ್ರೆ ಒಂದು ಫ್ರೀ ಸ್ಟಿಚಿಂಗ್ ಕೂಡ ಇರುತ್ತೆ.
ವರ್ಕ್ ಇರೋದು ಪೀಸ್ ಎಲ್ಲ ನೋಡಿದ್ರಾ?
ಹೌದು ಸರ್.
ನೆಕ್ಸ್ಟ್ ನಮ್ಮ ಅಂಗಡಿಗೆ ರೆಡಿಮೇಡ್ ನ ಸಿಗತ್ತೆ.
Readymade, ready to wear.
ಅಷ್ಟು ವೆರೈಟಿ ಇದೆ ನೋಡಿ.
ಹ್ಞೂ ಸೊ ರೆಡಿಮೇಡಲ್ಲೂ ಕೂಡ ನಿಮಗೆ ಲಾಟ್ ಆಫ್ ವೆರೈಟೀಸ್ ಬರುತ್ತೆ. ಎಲ್ಲದರಲ್ಲೂ ಕೂಡ ನಿಮಗೆ ಸ್ಯಾಂಪಲ್ ತೋರಿಸ್ತಾ ಹೋಗ್ತಾರೆ. ಸ್ಟಾರ್ಟ್ ಫ್ರಮ್ ಎಷ್ಟು ರುಪೀಸ್ನಿಂದ?
ಸ್ಟಾರ್ಟಿಂಗ್ ಫ್ರಮ್ ವರ್ಕ್ ಇರೋದು ಇರೋದೆ ನೋಡಿ, thousand five hundred rupees.
ಓ, thousand five hundred ರುಪೀಸ್ಗೆ ready to wear.
Thousand five hundred ready ಇದೆ, including alteration, including alteration ನೋಡಿ.
Super, including alteration. Very nice, ತುಂಬ ಚೆನ್ನಾಗಿದೆ ನೋಡಿ, ಡೀಸೆಂಟ್ ಆಗಿರತ್ತೆ.
ಸಿಂಪಲ್ ಆಗಿ ಇರತ್ತೆ. ಮತ್ತೆ ನೆಕ್ಸ್ಟ್ ಸ್ಟೋನ್ ವರ್ಕ್ ಸಿಗತ್ತೆ, thousand eight hundred rupees rupees.
Okay, ಎಲ್ಲದರಲ್ಲೂ ಕಲರ್ ಆಪ್ಷನ್ ಸಿಗುತ್ತೆ.
Colour option ಸಿಗತ್ತೆ.
ಹ್ಞೂ,
ಕಲರ್ ಕಲರ್ಸ್ ಎಲ್ಲ ಇರತ್ತೆ, ಪೀಸಸ್ ಅಲ್ಲಿ ಇದೆ. ಒನ್ ಡೇ ಅಲ್ಲಿ ಸ್ಟಿಚ್ ಮಾಡಿ ಕೊಡ್ತೀನಿ. ವರ್ಕ್ ಇರೋದು ಹಾ
ನೀವೇ ಸ್ಟಿಚ್ ಮಾಡ್ಕೊಡ್ತೀರಾ. ಸೊ ಇಲ್ಲಿ ರೆಡಿ ಮಾ ರೆಡಿ ಇರುವಂಥ ಒಂದು ಬ್ಲೌಸ್ ಮೆಟೀರಿಯಲ್ ಇರುತ್ತೆ ನೋಡಿ. ಇದನ್ನು ತಗೊಂಡ್ರೆ ಒನ್ ಡೇಲಿ ಸ್ಟಿಚ್ ಮಾಡಿ ಕೊಡ್ತಾರೆ.
ಒನ್ ಡೇ ಅಲ್ಲಿ ಸ್ಟಿಚ್ ಮಾಡಿ.
ಹ್ಞೂ, ಫುಲ್ ಹೆವಿ ವರ್ಕ್, ಅರ್ಜೆಂಟ್ ಇದೆ ಬೇಕನ್ನೋರ್ಗಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ರೆಡಿ ಟು ವೇರಲ್ಲೂ ಕೂಡ ನಿಮಗೆ lot of varieties.
ಇವಾಗ ಇದು minimum Customise ಮಾಡೋದು ಅಂದ್ರೆ ಸಿಕ್ಸ್ ತೌಸಂಡ್ ಆಗತ್ತೆ ಬೊಟಿಕ್, ಆರಾಮಾಗಿ ಆಗತ್ತೆ.
Six thousand. ಹ್ಞೂ, ಹೌದು, full heavy Work ಚೆನ್ನಾಗಿದೆ ಸರ್.
ಇಲ್ಲಿ ಎಷ್ಟಿದೆ ನೋಡಿ, three thousand five hundred half price.
ಸೊ ಇಷ್ಟು ಹೆವಿ ವರ್ಕ್ ಇದ್ರೂ ಕೂಡ ನಿಮಗೆ ಹಾಫ್ ಪ್ರೈಸಲ್ಲೇ ಸಿಗುತ್ತೆ. ಸಿಂಪಲ್ ಜರ್ದೋಸಿ ವರ್ಕ್ ಕೊಟ್ಟಿದ್ದಾರೆ. ಹ್ಞೂ, thousand eight ಫಿಫ್ಟಿಗೆ ready ready blouse.
Thousand eight fifty, thousand eight fifty wholesale price. Ready blouse fifty, padded prince cut ಇರುತ್ತೆ.
Thousand nine fifty padded prince cut. Okay, ಹ್ಞೂ, ಸೊ ನಾರ್ಮಲಲ್ಲಿ ಇರೋದು ಕೂಡ ಸಿಗುತ್ತಾ?
Normal ಅಂದ್ರೆ ಚೇಂಜ್ ಆಗತ್ತೆ ರೇಟ್ ಸಿಗತ್ತೆ ನೋಡಿ.
ಓಕೆ ಸರ್.
ವೆಲ್ವೆಟ್ ಅಲ್ಲಿ ಮಾಡಿರುವ ತೌಸಂಡ್ ಏಟ್ ಫಿಫ್ಟಿ ನೋಡಿ, eight fifty rupees wholesale price ಇದೆಲ್ಲ.
ವೆಲ್ವೆಟಲ್ಲಿ ತೌಸಂಡ್ ಏಯ್ಟ್ ಫಿಫ್ಟಿಗೆ. okay Okay sir.
Velvet ಅಲ್ಲಿ ನೋಡಿ ಡಿಸೈನ್ಸ್
ಹ್ಞೂ, ಚೆನ್ನಾಗಿದೆ, ಫ್ಯಾನ್ಸಿಯಲ್ಲಿ ಸೂಪರ್ ಆಗಿದೆ. ಇವಾಗ ಇದೆಲ್ಲ ತುಂಬ ಟ್ರೆಂಡಿಂಗ್ ಅಲ್ವಾ?
ಇರೋದು ಟ್ರೆಂಡಿಂಗ್ ಇದೆ ನೋಡಿ.
ಹ್ಞೂ, ಮಲ್ಟಿ ಕಲರ್ ಸ್ಲೀವ್ಸ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ.
ಮಲ್ಟಿ ಕಲರ್ ಎಂಬ್ರಾಯ್ಡರಿ ಇದೆ. ಆರಾಮಾಗಿ ಒಂದ್ ಸಿಕ್ಸ್ ತಾರೀಖ್ಗೆ ಆಗ್ಬೋದಾ ಆ ತರ.
ಹೌದು, ಸೊ ಫ್ಯಾನ್ಸಿ ಪಾರ್ಟಿ ವೇರ್ಗಂತೂ ತುಂಬ ಚೆನ್ನಾಗಿದೆ.
ಕಲರ್ ಇಷ್ಟು ಚೆನ್ನಾಗಿದೆ ನೋಡಿ, ಆರಾಮಾಗಿ ಆಗ್ಬೋದಾ.
ಫುಲ್ ಸ್ಲೀವ್ಸ್ ಬರುತ್ತೆ.
Full sleeves ತ್ರೀ ತೌಸಂಡ್ ತನಕ ಇಲ್ಲ ಫ್ಯಾನ್ಸಿ ಬ್ಲೌಸ್ ಸಿಗತ್ತೆ.
ಫ್ಯಾನ್ಸಿ ಬ್ಲೌಸಲ್ಲಿ ಫೈವ್ ಹಂಡ್ರೆಡ್ನಿಂದ ತ್ರೀ ತೌಸಂಡ್ ಒಳಗಡೆ.
ತ್ರೀ ತೌಸಂಡ್ ತನಕ ಇದೆ, ಆರಾಮಾಗಿ ಪರ್ಚೇಸ್ ಮಾಡಿ.
ಹ್ಞೂ ಜಾರ್ಜೆಟು ಫುಲ್ ಹೆವಿ ವರ್ಕ್ ಕೊಟ್ಟಿದ್ದಾರೆ, ಸಿಲ್ವರ್ ಕಲರ್ ವರ್ಕು ಚೆನ್ನಾಗಿದೆ.
ಹ್ಮ್ ನೋಡಿ Trend ಇದೆ ನೋಡಿ.
ಇದು ಕೂಡ ಟ್ರೆಂಡ್ ಅಲ್ವಾ? ಫುಲ್ ಸ್ಲೀವ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡಾಗ. ಸೊ ಆಲ್ಟ್ರೇಷನ್ ಏನಾದರೂ ಬೇಕಾದರೆ ನೀವೇ ಮಾಡಿಕೊಡ್ತೀರಾ?
ಆಲ್ಟ್ರೇಷನ್ ಮಾಡ್ಕೊಡ್ತೀನಿ, Including alteration.
Next sir.
Next ನೋಡಿ
ವಾವ್, ಸೊ ಬೇರೆ ಬೇರೆ ಡಿಸೈನ್ಸ್ಗಳು ಕೂಡ ಇದರಲ್ಲಿ ಸಿಗುತ್ತೆ. ಇದು ಪೇಂಟ್ ಬರುತ್ತೆ, ಹ್ಯಾಂಡ್ ಪೇಂಟು.
ಸಿಗತ್ತೆ ನೋಡಿ. ಇಲ್ಲ, ಇದು hand painted plus thread embroidery ಇದೆ.
ಓ ಸೂಪರ್, ಡಿಸೈನ್ ಮಾತ್ರ ತುಂಬ ಯುನೀಕ್ ಆಗಿದೆ ನೋಡಿ.
ಹ್ಮ್ ನೋಡಿ
ಸೊ ಎಲ್ಲ ಹೈ ನೆಕ್ಕೆ ಬರೋದು ಸರ್ ಇದರಲ್ಲಿ?
ಹೈ ನೆಕ್, ಹೈ ನೆಕ್ ಇದೆ, ಓಪನ್ Neck ಇರುತ್ತೆ, ಡೀಪ್ neck ಇರುತ್ತೆ ನೋಡಿ.
ಹಾಂ, deep neck. Okay, ಡೀಪ್ ನೆಕ್ ಬೇಕಾದರೆ ಡೀಪ್ ನೆಕ್ ಕೂಡ ಸಿಗುತ್ತೆ. ಚೆನ್ನಾಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋಬೋದು. ಇದು ಎಷ್ಟಾಗುತ್ತೆ ಸರ್ ಈ ಥ್ರೆಡ್ ಎಂಬ್ರಾಯ್ಡ್ರಿ ಇರೋದು?
ಇದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸ್ಟಾರ್ಟಿಂಗ್ ತೌಸಂಡ್ ರುಪೀಸ್ ಇರುತ್ತೆ, up to thousand five ತನಕ ಸಿಗುತ್ತೆ ವರ್ಕ್ ಮೇಲೆ, ವರ್ಕ್ ಮೇಲೆ ಇದು ನೋಡಿ ಚೆನ್ನಾಗಿದೆ ನೋಡಿ.
okay, ವರ್ಕ್ ಮೇಲೆ. ಓಕೆ, ಸೊ ಕಮ್ಮಿ ವರ್ಕ್ ಇದ್ದರೆ ಕಮ್ಮಿ ಇರುತ್ತೆ.
ಹ್ಮ್
V shape neck, not work ಥರ.
ಈ ತರ ಅಂದ್ರೆ ತೌಸಂಡ್ ಟೂ ಹಂಡ್ರೆಡ್ ಇರುತ್ತೆ, Thousand two hundred ನೋಡಿ.
thousand two hundred. ಚೆನ್ನಾಗಿದೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ವರ್ಕ್ ಎಲ್ಲ ಸಿಗತ್ತೆ ನೋಡಿ. ಇದರಲ್ಲಿ ಕಲರ್ಸ್ ಇದೆ, ಕಲೆಕ್ಷನ್ ಇದೆ ನೋಡಿ.
ಹ್ಞೂ ಹ್ಞೂ ಚೆನ್ನಾಗಿದೆ, ಸೂಪರ್ ಆಗಿದೆ, ಬ್ಯೂಟಿಫುಲ್ ವರ್ಕ್.
ನೋಡಿ ಇದು ಒಂದ್ ಬ್ಲೌಸ್ ಆರಾಮಾಗಿ ಸೆವೆನ್ ಸಿಕ್ಸ್ ಸಾರೀಸ್ಗೆ ಆಗ್ಬೋದು ಆ ತರ ನೋಡಿ.
ಓಕೆ, ಹೌದು, ಮಲ್ಟಿ ಕಲರ್, ವೆರಿ ನೈಸ್.
ಮಲ್ಟಿ ಕಲರ್ಸ್ ಚೆನ್ನಾಗಿದೆ ನೋಡಿ.
ಶೇಡೆಡಲ್ಲಿ ಮಲ್ಟಿ ಕಲರ್ಸ್ ಬರುತ್ತೆ ನೋಡಿ.
ನೋಡಿ
ಲೈಟ್ ಬೇಕಾದ್ರೆ ಲೈಟ್, ಡಾರ್ಕ್ ಬೇಕಾದ್ರೆ ಡಾರ್ಕ್ ಕಲರ್ ಕೂಡ ಕೊಡ್ತಾರೆ. ಸೂಪರ್.
ಕಲರ್ಸ್ ಇದೆ ಅಲ್ಲಿ ನೋಡಿ. ಒಂದ್ ಪ್ಯಾಟರ್ನ್ ಅಲ್ಲಿ ಇಲ್ಲ ಕಲರ್ಸ್ ಇದೆ ನೋಡಿ.
ಹ್ಞೂ ಸೊ ಇದರಲ್ಲಿನೇ ಇನ್ನು ಪ್ಯಾಟರ್ನ್ಸ್ ಕಲರ್ಸ್ಗಳು. ಹ್ಞೂ Georgette material.
Georgette sequence work ಇದೆ, ಅಷ್ಟು ಚೆನ್ನಾಗಿದೆ ನೋಡಿ.
okay, ಸ್ಲೀವ್ಸ್ ಎಲ್ಲ ಸರ್ ಇನ್ಸೈಡ್ ಇರುತ್ತೆ.
ಸ್ಲೀವ್ಸ್ ಇರತ್ತೆ, ಹಾಕೊಳ್ತೀನಿ. ಏ ಇರತ್ತೆ ಎಲ್ಬೋಸ್ ನೋಡಿ ಈ ತರ.
ಸಿಮ್ಮರ್ ಆ್ಯಂಡ್ ಫ್ಯಾನ್ಸಿಯಲ್ಲಿ.
ಹ್ಮ್ ಫ್ಯಾನ್ಸಿ ಸ್ಯಾರೀಸ್ಗೆಲ್ಲ ಸಿಗತ್ತೆ ನೋಡಿ.
ಓಕೆ ಓಕೆ, ಸೂಪರ್.
ಇದೆಯಾ
ಓಕೆ, ತುಂಬ ಚೆನ್ನಾಗಿದೆ.
ಡಿಜಿಟಲ್ ಎಂಬ್ರಾಯ್ಡರಿ ಇದೆ ನೋಡಿ, ಅಷ್ಟು ಚೆನ್ನಾಗಿದೆ ಕಾಂಬಿನೇಷನ್.
ಹೌದಲ್ಲ? ಸೊ ಕಾಂಬಿನೇಷನ್ ಸೂಪರ್ ಆಗಿದೆ. ಇದಕ್ಕೆ ಸ್ಲೀವ್ಸು ಕೂಡ ಇವರೇ ಹಾಕ್ಕೊಡ್ತಾರೆ.
ಕಲರ್ಸ್ ನೋಡಿ, ಹಾಕೊಳ್ತೀನಿ ನೋಡಿ,
ಕಲರ್ಸ್ ಆಪ್ಷನ್ ಇದೆ ನೋಡಿ. ಓಕೆ, ತುಂಬ ಚೆನ್ನಾಗಿದೆ. ಸೊ ಆ್ಯಕ್ಚುಲಿ ದೂರದಿಂದ ನಿಮಗೆ ಎಲ್ಲ ಸಿಮಿಲರ್ ಆಗಿ ಕಾಣಿಸುತ್ತೆ, ಹತ್ರದಿಂದ ಜೂಮ್ ಮಾಡಿ ಕೂಡ ತೋರಿಸ್ತೀನಿ. ವರ್ಕ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ವರ್ಕು. ಸೊ ಈ ರೀತಿ ಬ್ಲೌಸ್ ನಿಮಗೆ ಆರಾಮಾಗಿ ಮೂರು ನಾಲ್ಕು ಸಾರಿಗೂ ಆಗ್ಬಿಡತ್ತೆ.
ಆಗ್ಬೋದು ಆರಾಮಾಗಿ ನೋಡಿ.
ಓ, ಮಲ್ಟಿ ಕಲರಲ್ಲಿ thread embroidery, full heavy embroidery ಬರುತ್ತೆ.
ಹೆವಿ ಇದೆ, ಸ್ಲೀವ್ಸ್ ಇರತ್ತೆ, ಎಲ್ಬೋ ಸ್ಲೀವ್ಸ್ ಇರತ್ತೆ, ಹಾಕೊಳ್ತೀನಿ ನೋಡಿ.
ಓಕೆ ಓಕೆ, ಸ್ಲೀವ್ಸ್ ಎಷ್ಟು ಫುಲ್ ಫುಲ್ ಬರುತ್ತಾ?
ಎಲ್ಬೋ ಸ್ಲೀವ್ಸ್ ಇರುತ್ತೆ, ಎಲ್ಬೋ ಸ್ಲೀವ್ಸ್ ಇರುತ್ತೆ ನೋಡಿ.
ಎಲ್ಬೋ ಬರುತ್ತೆ. ಓಕೆ ಸರ್.
ಸಿಲ್ಕ್ ಇದೆ, ಕಾಟನ್ ಸಿಲ್ಕ್ ಇದೆ ನೋಡಿ, ಸ್ಲೀವ್ಸ್ ಇರತ್ತೆ, ಹಾಕೊಳ್ತೀನಿ ನೋಡಿ.
ಹ್ಞೂ ಓಕೆ, ರಾ ಸಿಲ್ಕು ಕಾಟನ್ ಸಿಲ್ಕ್ ಎರಡೂ ರೀತಿ ಇರುತ್ತೆ, ಎಲ್ಲದಕ್ಕೂ ಸ್ಲೀವ್ಸ್ ಇರುತ್ತೆ.
ಇದು ಕಾಟನ್ ಸಿಲ್ಕ್, ಇದು ರಾ ಸಿಲ್ಕ್.
ಸೊ ತುಂಬ ಜನ ಸ್ಲೀವ್ಸ್ಲೆಸ್ ಯೂಸ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಸ್ಲೀವ್ಸ್ಲೆಸ್ ಕೊಟ್ಟಿದ್ದಾರೆ, ಬಟ್ ಎಲ್ಲದಕ್ಕೂ ಸ್ಲೀವ್ಸ್ ಇರುತ್ತೆ.
ಕಾಟನ್ ಸಿಲ್ಕ್ ಅಂದ್ರೆ ಫೈವ್ ಹಂಡ್ರೆಡ್ ಅಲ್ಟ್ರೇಷನ್ ಎಲ್ಲ ಸೇರಿಸಿ.
ಫೈವ್ ಹಂಡ್ರೆಡ್ನಿಂದ.
ಹಾ ರಾ ಸಿಲ್ಕ್ ಅಂದ್ರೆ ಏಟ್ ಹಂಡ್ರೆಡ್ ಇರತ್ತೆ.
ಓಕೆ ಸರ್, ನೀವೇ ಆಲ್ಟ್ರೇಷನ್ ಫ್ರೀಯಾಗಿ ಮಾಡ್ಕೊಡ್ತೀರಾ?
ಹಾ ಆಲ್ಟ್ರೇಷನ್ ಫ್ರೀ ಆಗಿ ಮಾಡ್ಕೊಂಡು. ಕಾಟನ್ ಪ್ರಿಂಟೆಡ್ ಕಲರ್ಸ್ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ, ಏನು ಪ್ರೈಸಿಂದ ಬರುತ್ತೆ sir?
Eight hundred eight hundred ಇಲ್ಲ ಯಾವ್ದಾದ್ರು ಪಿಕ್ ಮಾಡಿ ಏಟ್ ಹಂಡ್ರೆಡ್.
eight ಹಂಡ್ರೆಡ್ನಿಂದ.
ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ಮತ್ತೆ ಅಲ್ಟ್ರೇಷನ್ ಎಲ್ಲ ಸೇರಿಸಿ eight hundred, no extra charge ನೋಡಿ.
ಸೂಪರ್ ಆಗಿದೆ. okay, altration ಎಲ್ಲ ಸೇರಿಸಿ. ಓಕೆ, ತುಂಬ ಚೆನ್ನಾಗಿದೆ.
ನೋಡಿ
ಸೊ ಎಲ್ಲನೂ ಫ್ಯಾನ್ಸಿಯಲ್ಲಿ ನಿಮಗೆ ಬೇಕಾದಷ್ಟು ವೆರೈಟೀಸ್ ಬರುತ್ತೆ ನೋಡಿ.
ಹ್ಮ್
ಒಂದ್ಸರಿ ಇಲ್ಲಿ ಬಂದು ನೋಡ್ಬೋದು.
ನೋಡಿ
ಟಿಶ್ಯೂ ಸಾರೀಸ್ ತುಂಬ ಇರೋದ್ರಿಂದ ಅದು ಮ್ಯಾಚಿಂಗಲ್ಲಿನೇ ಬಂದಿದೆ ನೋಡಿ.
ಹ್ಮ್
ಓಕೆ, ಬ್ರೊಕೇಡಲ್ಲೂ ಕೂಡ Okay, so single colour, multi colour ಇದರಲ್ಲೂ ಕೂಡ ಓಕೆ.
ನೋಡಿ ಸಿಗತ್ತೆ. ಮಲ್ಟಿ ಕಲರ್ಸ್ನು ಇದೆ ಈ ತರ ನೋಡಿ.
ಏನು ಪ್ರೈಸಿಂದ ಬರುತ್ತೆ ಸರ್?
ಪ್ರೈಸ್ ಇದು ಈ ತರ ಅಂದ್ರೆ ಏಟ್ ಫಿಫ್ಟಿ ಇರತ್ತೆ.
ಏಯ್ಟ್ ಫಿಫ್ಟಿ ಇರುತ್ತೆ.
ಇದರಲ್ಲಿ ಟೂ ವೆರೈಟೀಸ್ ಇರತ್ತೆ.
ಓಕೆ ಓಕೆ ಹ್ಞೂ
ಒಂದ್ ಈ ತರ ಇದೆ, ತೌಸಂಡ್ ಟೂ ಹಂಡ್ರೆಡ್ ಅಲ್ಟ್ರೇಷನ್ ಎಲ್ಲ ಸೇರಿಸಿ.
ಓಕೆ
ಇದೇ ತರ ಸಿಮಿಲರ್ ಅಂದ್ರೆ ಈ ತರ ಬರೋದು ಸಿಕ್ಸ್ ಹಂಡ್ರೆಡ್ ಅಲ್ಟ್ರೇಷನ್ ಎಲ್ಲ ಸೇರಿಸಿ Six hundred.
ಹ್ಞೂ ಇದು six hundred. Quality different ಇರುತ್ತಾ?
Quality difference ಇರತ್ತೆ ನೋಡಿ.
ಓಕೆ ಸರ್. ಹ್ಞೂ ಓಕೆ, ಚೆನ್ನಾಗಿದೆ ಅದು.
ಲೆಹಂಗಾ ಬ್ಲೌಸ್ ಲೆಹಂಗಾಗೆ ಆಗ್ಬೋದಾ, ಸಾರಿಗೆ ಆಗ್ಬೋದಾ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ ಓಕೆ, ಕ್ರಾಪ್ ಟಾಪ್ ಥರ ಯೂಸ್ ಮಾಡ್ಕೋಬೋದು.
ಕ್ರಾಪ್ ಟಾಪ್ ತರ ನೋಡಿ,
ಹ್ಞೂ ಇವಾಗಿನ ಟ್ರೆಂಡ್ಗೆ ತಕ್ಕಂಗೆ ಡಿಸೈನ್ಸ್.
ಟ್ರೆಂಡಿಂಗ್ ಇದೆ ನೋಡಿ.
ಓ, ಸೂಪರ್ ಆಗಿದೆ. ಲೆಹಂಗಾಕ್ಕಂತೂ ಸೂಪರಾಗಿ ಕಾಣಿಸುತ್ತೆ ನೋಡಿ.
ಏಟ್ ಫಿಫ್ಟಿ ಅಲ್ಟ್ರೇಷನ್ ಎಲ್ಲ ಸೇರಿಸಿ.
ಏಯ್ಟ್ ಫಿಫ್ಟಿಗೆ ಬರುತ್ತೆ. Shape neck, front neck, high neck.
V shape high neck ಇದೆ back side ಇದು ನೋಡಿ.
Okay,
ಹ್ಮ್
ಓ ತುಂಬ ಚೆನ್ನಾಗಿದೆ. ಸೊ ಕಲರ್ ಆಪ್ಷನ್ಸ್ ಇರುತ್ತೆ.
ಕಲರ್ ಆಪ್ಷನ್ ಸಿಗತ್ತೆ. ಮತ್ತೆ ಕಾಟನ್ ಪ್ರಿಂಟೆಡ್ನು ಇದೆ ನೋಡಿ.
ಹ್ಞೂ Okay,
Cotton A to Z variety ಸಿಗತ್ತೆ.
ಸೊ ಸಮ್ಮರ್ಗೆ ಸ್ಪೆಷಲ್.
ಪ್ಲೇನ್ ಇರೋದು, ಬ್ರೊಕೇಡ್ ಇರೋದು, ಕಾಟನ್ ಇರೋದು ನೋಡಿ, ಅಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ನಾರ್ಮಲ್ ಕಟಿಂಗ್ ಇದೆ.
ಚೆನ್ನಾಗಿದೆ.
ಫೈವ್ ಹಂಡ್ರೆಡ್ ಅಲ್ಟ್ರೇಷನ್ ಎಲ್ಲ ಸೇರಿಸಿ.
ಓಕೆ, ಸೊ ಸ್ಟಿಚಿಂಗ್ ಚಾರ್ಜಸ್ ಜಾಸ್ತಿ ಇರುತ್ತೆ.
ಎಲ್ಲ ಹ್ಯಾಂಡ್ ಫಿನಿಶಿಂಗ್ ಬರೋದು ಅಷ್ಟು ಬರುತ್ತೆ, ರೆಡಿಮೇಡ್ ಸಿಗತ್ತೆ ನೋಡಿ.
ಅಷ್ಟರಲ್ಲಿ ನೀವು ರೆಡಿಮೇಡ್ ಬ್ಲೌಸೇ ಕೊಡ್ತಾ ಇದ್ದೀರಾ. ವೆರಿ ನೈಸ್ ಯೂಸ್ ಆಗುತ್ತೆ ನೋಡಿ. ಸೊ ಕಲಂಕಾರಿ ಇದರಲ್ಲಿ ಎಲ್ಲ ಬರುತ್ತಾ ಸರ್? ಕಾಟನ್ ಅಲ್ಲಿ ಪ್ಯೂರ್ ಕಾಟನ್ ಇರುತ್ತೆ.
ಹಾ, ಬರುತ್ತೆ ಕಾಟನ್.
ಸೊ ಇದೆಲ್ಲ ಪ್ಯೂರ್ ಕಾಟನ್ ಇರುತ್ತೆ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ.
ಇವಾಗ ಇದು ನೋಡಿ ಹೊಸ ಪ್ಯಾಟರ್ನ್ ಎಲ್ಲ ಟ್ರೆಂಡಿಂಗ್ ಇದೆ ಇದು ನೋಡಿ.
ಓಕೆ, ಹೌದು, ತುಂಬ ಟ್ರೆಂಡ್ ನಡೀತಾ ಇದೆ. ಓಕೆ, ಸೊ back side super pure cotton ಹಾಕೋಬ.
finishing ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೆಡಿಮೇಡ್. ಹಾ, ಕೋಬಾ ಬಟ್ಟೆ ಎಲ್ಲ ಚೆನ್ನಾಗಿದೆ ಕ್ವಾಲಿಟಿ.
ಹ್ಞೂ ಹ್ಞೂ
ಇದರಲ್ಲಿ ಬಟ್ಟೆನೂ ಇದೆ, ಯಾವ ತರ ಬೇಕು ಕಸ್ಟಮೈಸ್ ಮಾಡಿ ಕೊಡ್ತೀನಿ.
ಸೊ ನಿಮ್ಮ ಹತ್ರ ಮೆಟೀರಿಯಲ್ ಕೂಡ ಇರತ್ತೆ.
ಮಟೀರಿಯಲ್ ಇದೆ. ಈ ಅಕೋಬಾಲಿ ಒಂದ್ ಏಟ್ ಕಲರ್ಸ್ ಇರುತ್ತೆ.
ಓಕೆ, ಹ್ಞೂ
ಇದೇ ತರ ಪ್ಯಾಟರ್ನ್ ಬೇಕು, ಸೈಜ್ ಬೇಕು, ಯಾವ ರೀತಿ ಬೇಕು ರೆಡಿ ಮಾಡಿ ಕೊಟ್ಬಿಡ್ತೀನಿ.
ಹ್ಞೂ ಓಕೆ ಓಕೆ, ಇದರಲ್ಲಿ ರೆಡಿ ಇರೋದು ಇದೆರಡು ಕಲರ್ ರೆಡಿ ಇದೆಯಾ ಸರ್?
ಓಕೆ ನೋಡಿ, ಈ ಬ್ಲ್ಯಾಕ್ ಇದೆ ನೋಡಿ, ಇದೇ ತರ ಏಟ್ ಕಲರ್ ಇದೆ. ಮತ್ತೆ ಏಟ್ ಏಟ್ ಕಲರ್ಸ್ ಇದೆ ಅದರಲ್ಲಿ ಬರುತ್ತೆ, ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಏಯ್ಟ್ ಕಲರ್ಸ್ ಬರುತ್ತೆ. ಹ್ಞೂ ಸ್ಲೀವ್ಸ್ಲೆಸ್ಸಲ್ಲಿ ಅದೇ ಥರ ಸೇಮ್ ಪ್ಯಾಟರ್ನ್.
ಸ್ಲೀವ್ಲೆಸ್
ಓಕೆ, ಓ ಬಟರ್ಫ್ಲೈ ಸ್ಲೀವ್ಸ್ ಸೂಪರ್ ಆಗಿದೆ ಅಲ್ಲ, ತುಂಬ ಚೆನ್ನಾಗಿದೆ, ಕ್ಯೂಟ್ ಆಗಿ.
ಸ್ಲೀವ್ಲೆಸ್ ಸಿಗತ್ತೆ ನೋಡಿ. ಹ್ಮ್ ನೋಡಿ,
ಸೊ ಯಂಗ್ಸ್ಟರ್ಸ್ ಎಲ್ಲ ಹುಡುಕ್ತಾ ಇರ್ತಾರೆ ಸಮಥಿಂಗ್ ಡಿಫ್ರೆಂಟ್.
ಅದ ಟ್ರೆಂಡಿಂಗ್ ಪ್ಯಾಟರ್ನ್ ಇದೆ ನೋಡಿ.
ಹೌದು, ಸೊ ಸೇಮ್ ಮೆಟೀರಿಯಲ್ ಇರುತ್ತೆ, ಪ್ಯಾಟರ್ನ್ಸ್ಗಳು ಡಿಫ್ರೆಂಟ್ ಆಗಿರುತ್ತೆ.
ಡಿಫ್ರೆಂಟ್ ಡಿಫ್ರೆಂಟ್ ಸಿಗತ್ತೆ
ಸ್ಲೀವ್ಸ್ ಬಂದು ಬಟರ್ಫ್ಲೈ ಸ್ಲೀವ್ಸ್ ಇರುತ್ತೆ ನೋಡಿ.
ನೋಡಿ. ಪ್ಯಾಟರ್ನ್ ಇರೋರು ಡಿಸೈನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ.
ಓಕೆ, ಒಂದೇ ಮೆಟೀರಿಯಲ್ಲು, ಡಿಸೈನ್ಸ್ಗಳು ಬೇರೆ ಬೇರೆ.
ನೋಡಿ ಈ ತರ ಇದೆ, ಈ ತರ ಒಂದ್ ಇರತ್ತೆ
ಓಹೋ ಹೋ, ಓಕೆ ಓಕೆ ಓಕೆ. ಸೊ ಇವಾಗಿನ ಟ್ರೆಂಡ್ ಅವರಿಗೆ ಇಷ್ಟ ಆಗೋ ಥರ.
ಟ್ರೆಂಡ್.
ಸೊ ಇವ್ರ ಹತ್ರ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ನಿಂದ ರೆಡಿಮೇಡ್ ಬ್ಲೌಸ್ಗಳು ಸಿಗುತ್ತೆ. ಪ್ರತಿ ಒಂದರಲ್ಲೂ ಕೂಡ ನಿಮಗೆ ಸ್ಲೀವ್ಸ್ ಇರುತ್ತೆ ನೋಡಿ.
ಮೆಜರ್ಮೆಂಟ್ ಕೊಡ್ತೀರಾ?
ಅದು ಬಂದು ಎಲ್ಬೋ ಸ್ಲೀವ್ಸ್ ಇರುತ್ತೆ. ಗೋಲ್ಡನಲ್ಲಿ ಈ ರೀತಿ ಶೇಡ್ಸ್ಗಳು ಬರುತ್ತೆ. ಆ್ಯಂಡ್ ಬ್ರೊಕೇಡಲ್ಲಿ ನಿಮಗೆ around six seven hundred eight hundred ರೇಂಜಲ್ಲೇ beautiful ಆಗಿರುವಂಥ ಬ್ಲೌಸ್ ಇರುತ್ತೆ. ಸೊ ಎಲ್ಲದಕ್ಕೂ ಸ್ಲೀವ್ಸ್ ಇರೋದ್ರಿಂದ ನೀವು ಆರಾಮಾಗಿ ಸ್ಲೀವ್ಸನ್ನು ಇಲ್ಲೇ ಅಟ್ಯಾಚ್ ಮಾಡಿಸ್ಬೋದು. ಆ್ಯಂಡ್ ಟಿಶ್ಯೂ ಅಲ್ಲೂ ಕೂಡ ಹೊಸ ಹೊಸ ಡಿಸೈನ್ಸ್ ಬಂದಿದೆ ಸೀಕ್ವೆನ್ಸ್ ವರ್ಕಲ್ಲಿ.
ಡೌನ್ ಇಲ್ಲಿ ಹ್ಯಾಂಡ್.
ಸೊ ಇನ್ನು ಮಲ್ಟಿ ಕಲರಲ್ಲಿ ಕೂಡ ನಿಮಗೆ ವರ್ಕ್ ಇನ್ ಬ್ಲೌಸ್ಗಳು ಬೇಕು ಅಂದ್ರೂ ಕೂಡ ಇವ್ರ ಹತ್ರ ಮಲ್ಟಿ ಕಲರಲ್ಲಿ ವರ್ಕ್ ಇನ್ ಬ್ಲೌಸ್ಗಳು ಸಿಗುತ್ತೆ. ಸ್ಪೆಷಲಾಗಿ ಈ ರೀತಿ ಬ್ಲೌಸ್ಗಳು ತುಂಬಾ ಚೆನ್ನಾಗಿದೆ ನೋಡಿ, ವಿತ್ ಸ್ಲೀವ್ಸ್ ಬರುತ್ತೆ ಎಲ್ಲದಕ್ಕೂ. ಸೊ ಕ್ರಾಪ್ ಟಾಪ್ಗೆ ಲೆಹಂಗಾಕ್ಕೆ ಬ್ಲೌಸ್ ಬೇಕಾದರೂ ಕೂಡ ಸಿಗುತ್ತೆ. ಆ್ಯಂಡ್ ಈ ಸ್ಪೆಷಲ್ ಬ್ಲೌಸಸ್ ಎಲ್ಲ ನಿಮಗೆ ಒಂದು ಬ್ಲೌಸನ್ನೇ ನಾಲ್ಕೈದು ಸಾರಿ ಹಾಕ್ಬೋದು.
ಇದು ನೋಡಿ ಅಷ್ಟು ಚೆನ್ನಾಗಿದೆ pattern.
Chicken curry super.
Chicken curry Colours ನೋಡಿ, ಇದರಲ್ಲಿ ಕಲರ್ಸ್ ಅಷ್ಟು ಚೆನ್ನಾಗಿದೆ, ಲೈಟ್ ಡಾರ್ಕ್ ನೋಡಿ
ಓ ಸೊ ಇದರಲ್ಲಿ ಎಷ್ಟು ಕಲರ್ ಆಪ್ಷನ್ ಸಿಗುತ್ತೆ? ಎಷ್ಟಾಗುತ್ತೆ ಸರ್ ಇದು?
ಸಿಗತ್ತೆ. ಸೆವೆನ್ ಹಂಡ್ರೆಡ್ ಆಲ್ಟ್ರೇಷನ್ ಎಲ್ಲ ಸೇರಿಸಿ ಇನ್ನೂ Discount ಮಾಡಿಕೊಡ್ತೀನಿ.
Seven hundred. Okay, so colour option ಸಿಗುತ್ತೆ, ಡಿಸ್ಕೌಂಟ್ ಮಾಡಿ ಕೂಡ ಕೊಡ್ತೀನಿ ಅಂತ ಇದ್ದಾರೆ.
ಹ್ಞೂ ನೋಡಿ ನೋಡಿ ನೋಡಿ, ಚೆನ್ನಾಗಿದೆ ಕಲರ್.
ತುಂಬ ಚೆನ್ನಾಗಿದೆ.
ಇದರಲ್ಲಿ ಬಟ್ಟೆನೂ ಇರತ್ತೆ.
ಓಕೆ,
ಸೈಜ್ ಏನಾದ್ರು ಬೇಕು ಅಂದ್ರೇನು ಮಾಡ್ಕೊಡ್ತೀನಿ.
ಸೊ ಇದರಲ್ಲಿ ಸೇಮ್ ಮೆಟೀರಿಯಲ್ ಬೇಕಾದ್ರೆ ಸಿಗುತ್ತೆ, ರೆಡಿ ಕೂಡ ಇರೋದಿರತ್ತೆ.
ಇರತ್ತೆ. ಮತ್ತೆ ಪ್ಯಾಟರ್ನ್ ಬೇರೆ ಪ್ಯಾಟರ್ನ್ ಬೇಕು ಮಾಡ್ಕೊಡ್ತೀನಿ ನೋಡಿ.
ಓಕೆ ಓಕೆ, ಸೊ ಬ್ಲೌಸಲ್ಲಿ ಆಲ್ ಇನ್ ಒನ್ ನಿಮ್ಮ ಕಡೆ ಬಂದರೆ ಸಿಗುತ್ತೆ.
ನೋಡಿ, ಆಲ್ ಇನ್ ಒನ್ ಸಾರಿ ಸಿಗತ್ತೆ.
ಓಕೆ,
ಯಾವ ಥರ ಪ್ಯಾಟರ್ನ್ ಬೇಕು ಮಾಡ್ಕೊಡ್ತೀನಿ ನೋಡಿ.
ಎಲ್ಲ ಹೇಗೆ ಮೀಟರ್ ಲೆಕ್ಕನ?
ಇದು ತ್ರೀ ಫಿಫ್ಟಿ ಮೀಟರ್ ಇರತ್ತೆ ನೋಡಿ.
ಓಕೆ,
ಅಷ್ಟು ಚೆನ್ನಾಗಿದೆ ಪ್ರಿಂಟೆಡ್ ನೋಡಿ,
ಹಾಂ, ಸೂಪರ್ ಆಗಿದೆ. ಇವನ್ ಕುರ್ತಿ ಕೂಡ ಮಾಡ್ಕೋಬೋದು ಇದರಲ್ಲಿ.
ಆರಾಮ.
ಮೆಟೀರಿಯಲ್ ತೊಗೊಂಡು ನೀವು ಬ್ಲೌಸ್ ಆದರೂ ಹೊಲಿಸ್ಕೊಳ್ಳಿ, ಕುರ್ತೀಸ್ ಆದರೂ ಮಾಡಿಸ್ಕೊಡ್ಬೋದು. ಮೆಟೀರಿಯಲಲ್ಲಿ
ಏನಾದ್ರು ಸೈಜ್ ಸಿಗ್ತಾ ಇಲ್ಲ, ಅರ್ಜೆಂಟ್ ಆಗಿ ಬೇಕು ಅಂತ ನೋಡಿ, ಕಾಟನ್ ಪ್ರಿಂಟೆಡ್ ಇದೆ. Forty to forty four size ಆರಾಮಾಗಿ ಇಲ್ಲಿ ಮಾಡ್ಕೊಡ್ತೀನಿ.
ಓಕೆ, ಪ್ಯೂರ್ ಕಾಟನ್ ಸರ್ ಇದು.
ಕಾಟನ್ ಇದೆ ನೋಡಿ.
ಓಕೆ, ಸೊ ಕಾಟನಲ್ಲಿ ಸ್ಮಾಲ್ ಸ್ಮಾಲ್ ಡಿಸೈನ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ನೋಡಿ, ಈ ಥರ ಇರತ್ತೆ.
ಸೂಪರ್ ಪ್ಯೂರ್ ಕಾಟನ್ ಇದೆ ನೋಡಿ ಮೆಟೀರಿಯಲ್. ಇದು ಬೇಕಾದ್ರೂ ಕೂಡ ನೀವು ಹತ್ರನೇ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಬರೀ ಬೇಕಾದ್ರೂ ಕೂಡ ಕೊಡ್ತೀರಾ ಸೇಲ್ ಮಾಡಿ.
ಹ್ಞೂ ಹ್ಞೂ ಫಿಫ್ಟಿ ಸೈಜ್ ಏನಾದ್ರು ದೊಡ್ಡ ಸೈಜ್ ಇದೆ ಮಾಡ್ಕೊಡ್ತೀನಿ.
ಹಾಂ, ಮೆಟೀರಿಯಲ್ ಒನ್ ಮೀಟ್ರ್ ಬರುತ್ತೆ.
ಹಾಂ, ಒಂದು ಮೀಟರ್ ಬರುತ್ತೆ ನೋಡಿ. ಇವಾಗ ರೆಡಿಮೇಡ್ನು ಇರುತ್ತೆ, ರೆಡಿಮೇಡ್ ವರ್ಕ್ ಇರೋದು ಇರುತ್ತೆ, ಫ್ಯಾನ್ಸಿ ಬ್ಲೌಸ್ನು ಸಿಗುತ್ತೆ.
ಓಕೆ, ಹ್ಞೂ,
ಮತ್ತೆ ಸ್ಟಿಚಿಂಗ್ನು ಬೇಕು ನಿಮ್ಮ ಬಟ್ಟೆ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ನೋಡಿ.
ಸ್ಟಿಚಿಂಗ್ ನೀವೇ ಮಾಡಿರೋದಾ? ಓಕೆ, ಮೆಟೀರಿಯಲ್ ತೊಗೊಂಡು ಬಂದರೆ ಸ್ಟಿಚ್ ಮಾಡಿಕೊಡ್ತೀರಾ?
ಅಷ್ಟು ಫಿನಿಶಿಂಗ್ ನೋಡಿ, ಸ್ಟಿಚ್ ಮಾಡ್ಕೊಡ್ತೀನಿ. ಈ ಥರ ಗೌನ್ಗೆ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ ಸ್ಟಿಚಿಂಗ್ ಎಲ್ಲ ಸೇರಿಸಿ.
ಡ್ರೆಸ್ ಕೂಡ ಮಾಡ್ತೀರಾ? ಓ ಸೂಪರ್, ತುಂಬ.
Can can ಅಂದರೆ ಎಕ್ಸ್ಟ್ರಾ ಆಗುತ್ತೆ, ಅದು ಚಾಯ್ಸ್ ಇರುತ್ತೆ, ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಆಗುತ್ತೆ can can.
okay ಓಕೆ Okay,
ಮತ್ತೆ ಬ್ಲೌಸಸ್ನು ಮಾಡ್ಕೊಡ್ತೀನಿ, ಡ್ರೆಸ್ನು ಮಾಡ್ಕೊಡ್ತೀನಿ, ಮತ್ತೆ ಬ್ರೈಡಲ್ ಕಲೆಕ್ಷನ್ ಕಸ್ಟಮೈಸ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಸೊ ಟೋಟಲ್ ಆಗಿ ಬ್ಲೌಸಲ್ಲಿ ಆಲ್ ಇನ್ ಒನ್.
ಓಕೆ.
ಓಕೆ.